ಇವತ್ತೊಂದು ಬೆಳಗ್ಗಿನ ತಿಂಡಿ ಮಾಡುವ. ಬೆಳಿಗ್ಗೆ ಕೂಡ ಆಗ್ತದೆ, ಸಂಜೆ ಕೂಡ ತಿನ್ಬೋದು. ಈ ಗೆಣಸು ತಗೊಂಡಿದ್ದೇನೆ, ಅದಕ್ಕೆ ಬೂರು ಕೆಳಂಗ ಅಂತ ನಾವು ಹೇಳೋದು. ಇದನ್ನೀಗ ಚಿಕ್ಕ ಚಿಕ್ಕ ತುಂಡು ಮಾಡುವ. ಇದನ್ನು ಚಂದ ಮಾಡಿ ತೊಳೆದು ತಂದದ್ದು. ಇದನ್ನ ಈಗ ಚಿಕ್ಕ ಚಿಕ್ಕ ತುಂಡು ಮಾಡುವ ನೋಡಿ ಈ ರೀತಿ. ಇದೆಲ್ಲ ಅವತ್ತೆಲ್ಲ ನನ್ನ ಅಮ್ಮ ಈ ರೀತಿ ಮಾಡ್ತಿದ್ರು ಬೆಳಗಿನ ತಿಂಡಿಗೆ, ಸಂಜೆ ತಿಂಡಿಗೆಲ್ಲ. ಸ್ವಲ್ಪ ತೆಳು ತುಂಡು ಮಾಡಿದ್ರೆ ಒಳ್ಳೆಯದು, ಬೇಗ ಬೇಯ್ತದೆ. ಸ್ವಲ್ಪ ದಪ್ಪ ತುಂಡು ಮಾಡಿದರೆ ಬೇಗ ಬೇಯುವುದಿಲ್ಲ. ನೋಡಿ, ಈ ಪಾತ್ರೆ ಸ್ವಲ್ಪ ನೀರು ತಗೊಂಡಿದ್ದೇನೆ, ಸ್ವಲ್ಪ ಉಪ್ಪು ಹಾಕುವ. ನೋಡಿ, ತುಂಡು ಮಾಡಿದ ಗೆಣಸನ್ನು ಹಾಕುವ. ಗೆಣಸು ಉಂಟಲ್ಲ, ಮುಳುಗುವವರೆಗೂ ನೀರು ಹಾಕಿದ್ರೆ ಆಯಿತು, ಜಾಸ್ತಿ ನೀರು ಬೇಡ. ನೋಡಿ, ಈ ರೀತಿ ನೀರು ಹಾಕಿದ್ದೇನೆ. ಈಗ ಮುಚ್ಚಿಡುವ, ಒಂದು ಹತ್ತು ನಿಮಿಷ ಬೇಯಲಿ. ಇದು ನೀರು ಬಿಸಿ ಆಗ್ಲಿಕ್ಕೆ ಒಂದು ಐದು ನಿಮಿಷ ಉಂಟು. ಒಂದು ಹತ್ತು ನಿಮಿಷ ಬೇಯಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಈ ರೀತಿ ಆಗಬೇಕು. ಬೆಂದಿದೆ ನೋಡಿ, ಜಾಸ್ತಿ ಬೇಯಬಾರ್ದು. ನೋಡಿ, ಇದು ಸ್ವಲ್ಪ ಜಾಸ್ತಿ ಬೆಂದಿದೆ, ಯಾಕೆಂದರೆ ತೆಳು ಕಟ್ಟು ಮಾಡಿದ್ದೊಂದು ನಾನು. ನೋಡಿ, ಇದೆಲ್ಲ ಬೇಯಲಿಲ್ಲ, ಅಂದರೆ ಅದಾ ಬೆಂದಿದೆ. ನೋಡಿ, ಈ ರೀತಿ ಈ ರೀತಿ ಆದರೆ ಸಾಕು. ಈಗ ತೆಗೆಯುವ, ಇದರ ನೀರೆಲ್ಲ ಈಗ ತೆಗಿತೇನೆ. ನೀರೆಲ್ಲ ತೆಗ್ದಿದ್ದೇನೆ, ಸ್ವಲ್ಪ ತಣ್ಣಗೆ ಆಗಲಿ. ನೋಡಿ, ಒಂದು ಹಸಿಮೆಣಸು ತಗೊಂಡಿದ್ದೇನೆ. ಇದು ಸ್ವಲ್ಪ ಖಾರ ಉಂಟು, ಅದಕ್ಕೆ ಬೇಕಾಗಿ ಒಂದೇ ತಗೊಂಡದ್ದು. ನಿಮಗೆ ಖಾರ ಇಲ್ಲ ಇದ್ರೆ ಒಂದು ಎರಡು ಕೂಡ ಹಾಕ್ಬೋದು. ಎರಡು ಎಸಳು ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿ, ಇದನ್ನು ಒಟ್ಟಿಗೆ ಹಾಕಿ ಜಜ್ಜುವ. ಗುದ್ದಬೇಕು ಚಂದ ಮಾಡಿ. ಅಷ್ಟು ಜಜ್ಜಿದ್ದೇನೆ, ಸ್ವಲ್ಪ ತರಿ ತರಿಯಾಗಿ ಜಜ್ಜಿದ್ರೆ ಸಾಕು. ಸ್ವಲ್ಪ ಅರಶಿನ ಹುಡಿ ಹಾಕುವ, ಕಲರ್ ಒಂದು ಚಂದ ಬರ್ತದೆ. ನೋಡಿ, ಸ್ವಲ್ಪ ತೆಂಗಿನ ತುರಿ ತಗೊಂಡಿದ್ದೇನೆ. ಈ ಜಜ್ಜಿದ ಮಸಾಲವನ್ನು ಇದಕ್ಕೆ ಹಾಕುವ. ಸ್ವಲ್ಪ ಉಪ್ಪು ಹಾಕುವ, ಜಾಸ್ತಿ ಬೇಡ. ಮತ್ತು ಗೆಣಸನ್ನು ಬೇಯುವಾಗ ಉಪ್ಪು ಹಾಕಿದ್ದೇನೆ. ಈಗ ಚಂದ ಮಾಡಿ ಮಿಕ್ಸ್ ಮಾಡಿದರೆ ಆಯಿತು. ಈ ಮಸಾಲಕ್ಕೆ ಬೇಕಿದ್ರೆ ನಿಮಗೆ ಒಗ್ಗರಣೆ ಕೂಡ ಹಾಕ್ಬೋದು. ನಾನು ಒಗ್ಗರಣೆ ಅಂತ ಹಾಕುದಿಲ್ಲ ಇವತ್ತು. ನೋಡಿ, ಗೆಣಸಿನ ಸಿಪ್ಪೆನೆಗೆ ತೆಗಿಬೇಕು, ಸ್ವಲ್ಪ ತಣ್ಣಗಾದ ಮೇಲೆ. ನೋಡಿ, ಈ ರೀತಿ ಸಿಪ್ಪೆ ಎಲ್ಲ ತೆಗೆದು ಚಿಕ್ಕ ಚಿಕ್ಕ ತುಂಡು ಮಾಡಿದ್ದೇನೆ. ನೋಡಿ, ಈ ರೀತಿ ಚಂದ ಮಾಡಿ ಮಿಕ್ಸ್ ಮಾಡುವ. ಸುಲಭದ ರೆಸಿಪಿ, ಬೇಗ ಆಗುವ ರೆಸಿಪಿ. ನೋಡಿ, ಇದು ಸಂಜೆ ಕೂಡ ತಿನ್ಬೋದು, ಬೆಳಿಗ್ಗೆ ಕೂಡ ತಿನ್ಬೋದು. ನಾವೆಲ್ಲ ಅವತ್ತೆಲ್ಲ ಚಿಕ್ಕ ಇರುವಾಗ ಇದನ್ನೇ ಬೆಳಿಗ್ಗೆ ತಿಂತಿದ್ದದ್ದು, ಸಂಜೆ ಕೂಡ ಆಗ್ತದೆ. ಇದಕ್ಕೆ ಬೇಕಿದ್ರೆ ಒಗ್ಗರಣೆ ಕೂಡ ಹಾಕ್ಬೋದು. ಇಲ್ಲ ಸಿಹಿಗೆಣಸು ನಿಮಗೆ ಸಿಕ್ಕಿದ್ರೆ ಇದೇ ರೀತಿ ಮಾಡಿ ನೋಡಿ ನೀವು ಕೂಡ.